ನಾನು ಅಖಿಲ ಯೋಗೀಶ್, ನಾನು ರಾಜ್ಯ ಉಪಾಧ್ಯಕ್ಷರು, ಜಿಲ್ಲಾಧ್ಯಕ್ಷರು ಮತ್ತು ತಾಲೂಕು ಅಧ್ಯಕ್ಷರು. ನಾವು ಮುನ್ಸಿಪಾಲ್ಟಿಗೆ ಸಮಸ್ಯೆ ಹೇಳಕ್ಕೆ ಅಂತ ಹೋದ್ವಿ. ಕಮಿಷನರ್ ಭೇಟಿ ಮಾಡಿದ್ವಿ. ನೀರಿನ ಸಮಸ್ಯೆ ಅಂತ ಕೇಳಿದರೆ ಅವರು ಕವಿತಾ ಅವ್ರಿಗೆ ವಹಿಸ್ಕೊಟ್ಟಿದ್ವಿ, ಅಸಿಸ್ಟೆಂಟ್ ಇಂಜಿನಿಯರ್ ಇದ್ದಾರೆ ಹೋಗಿ ಅಂದರು. ನಾವು ಹೋದ ತಕ್ಷಣಕ್ಕೆ ಮೇಡಮ್ ಅವರು ನಮಗೆ ತುಂಬ ತುಂಬ ಅಂದರೆ ಕೇವಲವಾಗಿ ಯಾರೇ ನೀವು ಬಂದದ್ದು, ಇಲ್ಲಿ ಯಾಕ್ರಿ ಬಂದಿದ್ರಿ, ನಿಮ್ಗೆ ಇದಕ್ಕೂ ಏನ್ರಿ ಸಂಬಂಧ ಅಂತ ಹೇಳಿ ಹಾಂ ತುಂಬ ತುಂಬ ಕೆಟ್ಟದಾಗಿ ಮೇಡಮ್, ತುಂಬ ಕೆಟ್ಟದಾಗಿ ಮಾತಾಡಿದರು. ಮತ್ತು ಮಾತಾಡಿದ್ದಲ್ದಲ್ಲೇ ನಾವು ಸುಮ್ಮನೆ ಬಂದ್ವಿ. ಆರ್ ಸಿ ಅವ್ರು ಬಂದರು, ಆರ್ ಸಿ ಅವ್ರಿಗೆ ನಾವು ಕಂಪ್ಲೇಂಟ್ ಕೊಟ್ವಿ, ಇವ್ರು ಈ ಥರದ್ದೆಲ್ಲ ನಡ್ಕೋತಾರೆ ಅಂತ. ಅದಾದಮೇಲೆ ಇವರು ಮಹಿಳಾ ಆಯೋಗಕ್ಕೆ ಬರೆದ್ರಂತೆ. ಬರೀಲಿ ಮೇಡಮ್, ಕಾನೂನು ಕ್ರಮ ಏನು ಬೇಕೋ ಅವ್ರು ತಗೊಳ್ಳಿ. ನಾವು ಕಾನೂನು ಪ್ರಕಾರ ನಾವು ತಪ್ಪು ಮಾಡಿದರೆ, ಅಪರಾಧ ಎಸಗಿದ್ರೆ ಏನು ಬೇಕೋ ಮಾಡಲಿ. ಮೀಡಿಯಾಗೆ ಹೋಗ್ತಾರೆ, ಮೀಡಿಯಾಗೆ ಹೋಗಿ ಎಲ್ಲ ಪತ್ರಿಕೆಯಲ್ಲಿ ಬರೆಸ್ತಾರೆ, ಅಗಿಲೆ ಯೋಗೀಶ ನಲ್ಲಿ ಕಳ್ಳ. ನಾನು ನಲ್ಲಿ ಕದ್ದಿದ್ರೆ, ನಾನು ಕವಿತಾ ಮೇಡಮ್ ಅವ್ರ ಮನೇಲಿ ಅವರೊಬ್ರು ಇಂಜಿನಿಯರು, ಅವತ್ತು ಯಾವತ್ತು ನಾನು ನಲ್ಲಿ ಕದ್ದಿದ್ನಿ, ನನ್ನ ನಲ್ಲಿ ಕಳ್ಳ ಅಂತ ಹೇಳಿ ಅವಮಾನ ಮಾಡೋಕ್ಕೆ, ಅಪಮಾನ ಮಾಡೋಕ್ಕೆ ಅವ್ರಿಗೆ ಏನು ರೇಟ್ಸ್ ಇದೆ? ಒಬ್ಬ ಸರ್ಕಾರಿ ನೌಕರವರು ಆಯಿತಾ, ಅವ್ರ ವ್ಯಾಪ್ತಿ ಮೀರಿ ದಿನ ಒಂದೊಂದು ಮಾಧ್ಯಮ, ಡಿಜಿಟಲ್ ಮಾಧ್ಯಮ ಓದ್ತಾರೆ ಮೇಡಮ್. ನನಗೆ ತುಂಬ ಅವಮಾನ ಆಗಿದೆ, ತುಂಬ ಅಂದರೆ ತುಂಬ. ನನ್ನ ನನ್ನ ಕಳ್ಳ ಅಂತ ಬಿಂಬಿಸಿದ್ರು ಏನು ಮೇಡಮ್? ನಾನು ಯಾರ ಮನೇಲಿ ಕದ್ದಿದ್ನಿ? ಅವರ ಸ್ಟೇಟಸಲ್ಲಿ ಹಾಕೊಂಡಿದ್ದಾರೆ ಮೇಡಮ್, ನಿನ್ನೆ ಅವ್ರ ಸ್ಟೇಟಸಲ್ಲಿ ಹಾಕೊಂಡಿದ್ದಾರೆ, ಮೊನ್ನೆ ಅವ್ರ ಸ್ಟೇಟಸಲ್ಲಿ ಹಾಕೊಂಡಿದ್ದಾರೆ, ನಲ್ಲಿ ಕಳ್ಳ ನಲ್ಲಿ ಕಳ್ಳ ಅಂತ. ನಾನೇನಾರ ನಲ್ಲಿ ಕದ್ದಿದ್ರೆ ನಗರಸಭೆ ನಲ್ಲಿ ಕದ್ದಿದ್ನಾ, ಕವಿತಾ ಮೇಡಮ್ ಮನೆ ನಲ್ಲಿ ಕದ್ದಿದ್ನಾ? ಅದು ಕದ್ದಿದ್ರೆ ಅವರು ನನ್ನ ಮೇಲೆ ಕಂಪ್ಲೇಂಟ್ ಕೊಡಲಿ, ಎಫ್ I R ಮಾಡಲಿ, ಅದು ಎಷ್ಟು ಲಕ್ಷ ರೂಪಾಯಿ ಕದ್ದಿದ್ನಿ, ಎಷ್ಟು ಕೋಟಿ ಕದ್ದಿದ್ನಿ, ಅವ್ರು ನನ್ನ ಮೇಲೆ ಕ್ರಮ ತಗೊಳ್ಳಿ, ನಾನು ಅರೆಸ್ಟ್ ಮಾಡಿಸ್ಲಿ, ಏನು ಬೇಕು ಮಾಡಲಿ. ನಮ್ಮನ್ನು ಈಗ ವೈಯಕ್ತಿಕವಾಗಿ ದ್ವೇಷ ಇಟ್ಕೊಂಡು ಅವರು ಪ್ರಚಾರ ಪಡೆಯೋಕ್ಕೋಸ್ಕರ ನನ್ನ ಹೆಸರು ಹೇಳ್ಕೊಂಡು ಪ್ರಚಾರ ಪಡಿಬೇಕು ಅಂತ ಹೇಳಿ ನನ್ನ ಅವಮಾನ ಮಾಡೋದು ಎಷ್ಟು ಸರಿ ಮೇಡಮ್? ದಿನ ಒಂದೊಂದು ಡಿಜಿಟಲ್ ಮೀಡಿಯಾದಲ್ಲಿ ಹೋಗಿ ಹೇಳಿಕೆ ಕೊಡ್ತಾರೆ, ಅವರು ಹೀರೋ ಅಂತೆ, ನಾವು ವಿಲ್ಲನ್ ಅಂತೆ, ಆಯ್ತಾ? ಅದು ಸಂಘರ್ಷ ಇರ್ಬೇಕಂತೆ ಜೀವನದಲ್ಲಿ, ಸಂಘರ್ಷ ಇದ್ರೆ ಬದುಕಕ್ಕಾಗದಂತೆ. ಒಬ್ಬ ಮುನ್ಸಿಪಾಲ್ಟಿ ಕ ನಗರಸಭೆ ಒಂದು ಇಂಜಿನಿಯರ್ ಆಗಿ ಅವರು ಆ ಥರ ಸಿನಿಮಾ ರೀತಿಲಿ ವರ್ತಿಸೋದು ಅದು ಎಷ್ಟು ಸರಿ ಮೇಡಮ್? ನಾವು ನಿಮ್ಮ ಈಗ ಅವ್ರ ಕಂಪ್ಲೇಂಟ್ ಬಂದು ಅವರು ತಪ್ಪು ಮಾಡಿದಾಗ ನಾವು ನಿಮ್ಮ ಮೇಲಧಿಕಾರಿಗೆ ಹೇಳ್ಬೇಕಲ್ವಾ? ನಾನು ಅವ್ರ ಮನೆ ಅವ್ರ ತಂದೆ ತಾಯಿಗೆ ಹೇಳೋಕ್ಕಾಗತ್ತಾ? ಅವ್ರ ಯಜಮಾನ್ರಿಗೆ ಹೇಳೋಕ್ಕಾಗತ್ತಾ? ನಾನು ಆರ್ ಸಿ ಆರ್ ಕಂಪ್ಲೇಂಟ್ ಮಾಡಿದ ತಪ್ಪ? ನಾನು ಒಬ್ಬ ಮಾಡಿಲ್ಲ ಮೇಡಮ್, ಸುಮಾರು ಜನ ಯಾರ್ಯಾರು ಆ ಯಮ್ಮನಿಂದ ನೊಂದಿದಾರೋ ಅವರೆಲ್ಲರೂ ಮಾಡಿದ್ದಾರೆ, ಎಲ್ಲರೂ ಬಹಿರಂಗ ಮಾಡಿದ್ದಾರೆ, ವಿಡಿಯೋ ಇದಾವೆ. ನನ್ನ ಮೇಲೆ ಮಹಿಳಾ ಆ ಯಮ್ಮನಿಗೆ ಮಹಿಳೆಯರಿಗೆ ಧಕ್ಕೆ ತರ ಅಂತದ್ದು ಏನೇ ಕೆಲಸ ಮಾಡಿದರೆ ನಿರ್ದಾಕ್ಷಿಣ್ಯ ಕ್ರಮ ತಗೊಳ್ಳಿ. ನನ್ನ ಮೇಲೆ ಒಂದೇ ಒಂದು ಅವ್ಯಾಚ ಪದ ಮಾತಾಡಿದರೆ ತಗೊಳ್ಳಿ ಮೇಡಮ್. ನಾನು ಏನೂ ಮಾತೇ ಆಡಿಲ್ಲ. ನಾವು ಸಮಸ್ಯೆ ಹೇಳಕ್ ಬಂದಿದ್ದೀವಿ, ಸಮಸ್ಯೆ ಕೇಳಬೇಕು, ಕೂರ್ಸಿ ಕುಂತ್ಕೊಳ್ಳಿ, ಏನು ನಿಮ್ಮ ಸಮಸ್ಯೆ ಅಂತ ಬಗೆಹರಿಸ್ಬೇಕು. ಅದ್ಬಿಟ್ಟು ನೀವು ನನ್ನ ಅರೆಸ್ಟ್ ಮಾಡಕ್ ಬಂದ್ರ, ನನ್ನ ಹೆಣ್ಮಗಳು ಅಂತ ಕೊಲೆ ಮಾಡಕ್ ಬಂದ್ರೆ ಮುನ್ಸಿಪಾಲ್ಟಿ ಆಫೀಸ್ಗೆ ಕೊಲೆ ಮಾಡಕ್ ಹೋಗ್ತಾರೆ ಮೇಡಮ್. ಆಮೇಲೆ ಯಾರು ಯಾರ ಪರ್ಮಿಷನ್ ತಗೊಂಡು ಬಂದಿದ್ರ, ನನ್ನ ಆಫೀಸ್ಗೆ ಯಾರು ಪರ್ಮಿಷನ್ ತಗೊಂಡು ಬಂದಿದ್ರ ಅಂತ ಕೇಳ್ತಾರೆ. ನಮ್ಮ ಜಿಲ್ಲಾಧ್ಯಕ್ಷರು ವಿಡಿಯೋ ಮಾಡ್ತಿದ್ರೆ ಹೈಕೋರ್ಟ್ ಆದೇಶ ಇದೆ, ಸಾರ್ವಜನಿಕವಾಗಿ ನೌಕರರು ಕೆಲಸ ಮಾಡ್ತಾ ಇದ್ರೆ ಟ್ರಾನ್ಸ್ಪರೆನ್ಸಿ ಮೇಂಟೈನ್ ಮಾಡ್ಬೋದಂತ. ಅವರಿಗೆ ಅದ್ಲಿಸ್ತಾರೆ, ಯಾರೋ ನೀನು ಯಾರೋ ನೀನು ಅಂತ. ಎಲ್ಲ ದಾಖಲಾತಿ ಇದೆ ಮೇಡಮ್, ನಾನು ಪೆನ್ಡ್ರೈವ್ ಹಾಕಿ ಕೊಡ್ತೀನಿ. ದಯವಿಟ್ಟು ಅವ್ರ ಮೇಲೆ ಕ್ರಮ ತಗೊಳ್ಳಿ. ಕ್ರಮ ತಗೊಂಡೇ ಇದ್ರೆ ನಾನು ನನಗೆ ನ್ಯಾಯ ಸಿಗೋವರೆಗೆ ಮುನ್ಸಿಪಾಲ್ಟಿ ಆಫೀಸ್ ಮುಂದೆ ನಾನು ಸತ್ಯ, ನನ್ನ ಪ್ರಾಣ ಅಲ್ಲೇ ಹೋಗ್ಲಿ ಮೇಡಮ್. ನನ್ನ ಕಳ್ಳ ಅಂತ ಪ್ರೂವ್ ಆಗ್ಬೇಕು ಅವರು. ಅವ್ರು ಆ ಆಪಾದನೆ ಮಾಡಿದ್ಮೇಲೆ ನಾನು ಕಳ್ಳ, ಅಗಿಲ ಯೋಗೇಶ್ ಕಳ್ಳ ಅನ್ನೋದ ಯಾವ್ಯಾವತ್ತು ನಲ್ಲಿ ಕದ್ದಿದ್ನಿ, ಎಷ್ಟು ಮನೆ ನಲ್ಲಿ ಕದ್ದಿದ್ನಿ ಅಂತ ಅವ್ರು ನಮಗೆ ಪ್ರೂವ್ ಮಾಡಬೇಕು ಮೇಡಮ್. ದಯಮಾಡಿ ಇದಕ್ಕೆ ನೀವು ಕಡಿವಾಣ ಹಾಕ್ಬೇಕು. ದಿನ ಒಂದೊಂದು ಮಾಧ್ಯಮಕ್ಕೆ ಹೋಗ್ತಾರೆ ಮೇಡಮ್. ತುಂಬ ನೋವಾಗಿದೆ ನನಗೆ. ನನ್ನ ವೈಯಕ್ತಿಕ ತೇಜ ಮಾಡ್ತಾವ್ರೆ. ನನಗೂ ಅವ್ರಿಗೂ ಯಾವ ಸಂಬಂಧಗಳು ಇಲ್ಲ, ನಾನು ಯಾವತ್ತೂ ಮಾತಾಡ್ಸಿಲ್ಲ, ನಾನು ಯಾವತ್ತೂ ಭೇಟಿ ಮಾಡಿಲ್ಲ ಅವ್ರನ್ನ. ನನ್ನ ಮೇಲೆ ಯಾಕೆ ಅವ್ರಿಗೆ ಅಷ್ಟೊಂದು ದ್ವೇಷ ಯಾಕೆ? ಅವ್ರಿಗೆ ತುಂಬ ಕೆಟ್ಟದಾಗಿ ನಡ್ಕೋತಾವ್ರೆ ಮೇಡಮ್.
ನೋಡಿ, ಕಾರ್ಪೊರೇಷನ್ ಕಮಿಷನರ್ ಅವರೇ, ಇದು
ಪ್ರತಿ
ಎಸ್ ಸರ್,
ಆಗಬಾರ್ದು ಇನ್ನು ಮುಂದೆ. ಬಟ್ ನನಗೊಂದು ವರದಿ ಕೊಡಿ. ಇವ್ರು ಏನು ಹೇಳ್ತಿದ್ದಾರೆ ನನಗೆ ಗೊತ್ತಿಲ್ಲ, ನಾನು ನೋಡಿಲ್ಲ ಅದನ್ನು.
ಕೊಡ್ತೀನಿ
ಅವ್ರು ಏನು ಹೇಳಿದ್ದಾರೆ ನಾನು ಆಮೇಲೆ ನೋಡ್ತೀನಿ. ನಾನು ಪ್ರಕರಣವನ್ನು ಡಿಟೈಲಾಗಿ ಸ್ಟಡಿ ಮಾಡ್ತೀನಿ. ನೀವು ನನಗೆ ಇದನ್ನು ಒಂದು ವಾರದೊಳಗೆ ಒಂದು ವರದಿಯನ್ನು ನನಗೆ ಸಬ್ಮಿಟ್ ಮಾಡಬೇಕು, ಈ ಪ್ರಕರಣದ ಬಗ್ಗೆ ಏನೇನಾಗಿದೆ ಅಂತ ಒಂದು ವರದಿನ ತರಿಸ್ಕೋತೀನಿ.
ಕೊಡ್ತೀನಿ ಕೊಡ್ತೀನಿ. ಸರಿ
ಆಮೇಲೆ ಅಧಿಕಾರಿಗಳು ಸಹ ಯಾರಾದರೂ ಏನಾದರೂ ತೊಂದರೆಗಳು ಅಂತೇಳಿ ಕಚೇರಿಗೆ ಬಂದರೆ ಅವರ ಸಮಸ್ಯೆಗಳನ್ನು ಕೇಳಿ ಅಷ್ಟೇ, ಕೇಳಿ ನಿಯಮಾನುಸಾರ ಪರಿಹಾರ ಮಾಡಲಿಕ್ಕೆ ಏನು ಕಾನೂನು ಆತ್ಮಕವಾಗಿ ಏನು ಕ್ರಮ ವಹಿಸಬೇಕು ಅದನ್ನು ಮಾಡಬೇಕು. ಅವ್ರಿಗೆ ಒಂದು ಸೌಜನ್ಯಯುತವಾಗಿ ಅವ್ರಿಗೆ ಏನು ಉತ್ತರ ಕೊಡಬೇಕಿದೆ ಕೊಡಬೇಕಿದೆ. ಇನ್ನು ಕಾನೂನಾತ್ಮಕವಾಗಿ ಅಷ್ಟೇ ನಾವು ಕೆಲಸ ಮಾಡಲಿಕ್ಕೆ ಸಾಧ್ಯ. ಇನ್ನು ಅವನ್ನೆಲ್ಲ ವೈಯಕ್ತಿಕವಾಗಿ ಅವರು ತೆಗೆದುಕೊಂಡು ಮಾಡೋದು ಬೇಡ. ನಾನೊಂದು ಎನ್ಕ್ವೈರಿ ಮಾಡ್ತೀನಿ. ಎನ್ಕ್ವೈರಿ ಕಂಡಕ್ಟ್ ಮಾಡಿ ಒಂದು ರಿಪೋರ್ಟ್ ತೊಗೊಂಡು then I will go through all those things ಏನಿದೆ.
ಎಷ್ಟು ದಿನ ಮೇಡಮ್?
ನಾನೊಂದು ಅವರು ಅಲ್ಲ, ಅವರು ರಿಪೋರ್ಟ್ ಒಂದು ವಾರದಲ್ಲಿ ಕೊಡಲಿ.
ಒಂದು ವಾರ ನೀವು ಎಷ್ಟು ಕಾ ನೀವು ಕಾಲಾವಕಾಶ ಕೊಡೋವರೆಗೂ ನಾನು ಸತ್ಯಾಗ್ರಹ ಕೂರಲ್ಲ ಮೇಡಮ್. ನನಗೆ ನ್ಯಾಯ ಸಿಕ್ಕಿಲ್ಲ ಅಂತ ಗೊತ್ತಾದರೆ
ಅಲ್ಲ ಯೋಗೇಶ್, ನಿಮ್ಮ ಸಮಸ್ಯೆ ನನಗೆ ಗೊತ್ತಾಯಿತು ಮತ್ತು ಇದನ್ನೆಲ್ಲ ಬರೆದಿದ್ದೀರಾ. ನಾವು ಇದನ್ನು ಒಂದು ವಿಚಾರಣೆ ಮಾಡಿಸಿ ಅವ್ರಿಗೆ ಒಂದು ವರದಿ ತೆಗೆದುಕೊಂಡು ನಾನೊಂದು ಒಂದು ಆದೇಶವನ್ನು ಮಾಡ್ತೀನಿ, ಆಯ್ತಲ್ಲ?
ಅದು ಒಂದು ಕಾಲಾವಕಾಶ ಕೊಡಿ ಮೇಡಮ್. ಯಾಕಂದರೆ
ಮುಂದಿನ ಮುಂದಿನ ಜನಸ್ಪಂದನದೊಳಗೆ ಒಂದು ಕ್ರಮ ವಹಿಸ್ತೀನಿ.
ಮುಂದಿನ ಅಂದ್ ಒಂದು ತಿಂಗಳ ಮೇಡಮ್, ನೀವು ಒಂದು ತಿಂಗಳು ತುಂಬ ಲೇಟ್ ಆಗುತ್ತೆ ಮೇಡಮ್.
ಹೌದು. ಅಲ್ಲ, ಇಲ್ಲ ಇಲ್ಲ, ಅವ್ರಿಗೆ ರಿಪೋರ್ಟ್ ನಾನು ಅದಕ್ಕೆ ಒಂದು ತಿಂಗಳಲ್ಲ, ರಿಪೋರ್ಟ್ಗೆ ಒಂದು ವಾರ.
ಹಾಂ
ನಾವೆಲ್ಲ ಒಂದು ಕ್ರಮ ವಹಿಸಿ ಅದೇನಿದೆ ಅಂತ ನೋಡಿ ಪರಿಶೀಲನೆ ಮಾಡಿ. ಓಕೆ,
ಆಯಿತು ಮೇಡಮ್, ನೀವು ಕ್ರಮ ಕೈಗೊಂಡ್ರೆ ನಮಗೆ ಕಮ್ ಈಗ ನನ್ನ ಕಳ್ಳ ಅಂದರೆ ಮೇಡಮ್, ನನಗೆ ನಾನು ಅಗಿಲ ಯೋಗೇಶ್ ಯಾರಂತ ನೀವು ತೆಗ್ಸಿ ಮೇಡಮ್. ನಾನು ಬೇಕಾದಷ್ಟು ಈ ಕ್ಷೇತ್ರದ ಸರ್ವಿಸ್ ಮಾಡಿದ್ದೀನಿ, ನಾನು ಯಾವತ್ತೂ ಕಳ್ತನ ಮಾಡಿಲ್ಲ. ತುಂಬ ಜನ ಅಧಿಕಾರಿಗಳಿದ್ದಾರೆ, ಯಾವತ್ತೂ ಅವ್ರ ಅವ್ರ ಹತ್ರ ಹೋಗಿ ದುರಾಂಕಾರವಾಗಿ ನಡ್ಕೊಂಡಿಲ್ಲ. ಕೆಲಸ ಇದ್ದರೆ ಮಾತ್ರ ಸೌಜನ್ಯವಾಗಿ ಕೇಳ್ತೀವಿ, ಬಗೆಹರಿಸುವವರೆಗೂ ನ್ಯಾಯಯುತವಾಗಿ ಹೋರಾಟ ಮಾಡಿದ್ವಿ.
ಹೌದು,
ಅದು ಹೊರತುಪಡಿಸಿದ್ರೆ ನಾನು ಕಳ್ಳ ಕಳ್ಳ ಅಂತ ಪ್ರತಿದಿನ ಮಾಡ್ತಾರೆ ಮೇಡಮ್. ಪ್ರತಿ ಒಬ್ಬ ಸರ್ಕಾರಿ ನೌಕರರು ನಿಮ್ಮ ಗಮನಕ್ಕೆ ಬರ್ದಾನೆ ಪತ್ರಿಕೆ ಹೋಗೋಕ್ಕೆ ಅವ್ರಿಗೆ ರೈಟ್ಸ್ ಇದೆಯಾ? ಕಾನೂನು ಸೇವೆ ಉಲ್ಲಂಘನೆ ಆಗಲ್ವಾ?
ಅದು ಅದು ನಾನು ಪರಿಶ್ ನೀವು ಹೇಳಿದೆಲ್ಲ ಅಂಶಗಳನ್ನೆಲ್ಲ ನಾನು ಪರಿಶೀಲನೆ ಮಾಡ್ತೀನಿ, ಅವ್ರು ಏನು ಮಾಡಿದ್ದಾರೆ. ಓಕೆಪ್ಪ, ಒಂದು ವರದಿಯನ್ನು ಸಬ್ಮಿಟ್ ಮಾಡಿ ಒಂದು.
ಸರಿ.
ಧನ್ಯವಾದಗಳು ಮೇಡಮ್.
Okay, thank you.